ಜಾನ್ ಡಿಯರ್ ಟ್ರ್ಯಾಕ್ಟರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಸ್ವಾಗತ ಗೆಳೆಯರಿದು. ಜಾನ್ ಡಿಯರ ಟ್ರ್ಯಾಕ್ಟರ್ ಮಾತ್ರ ಗುಡ್ ಕಂಡೀಷನ್ ಐತಿ ಗೆಳೆಯರ. ಟ್ರ್ಯಾಕ್ಟರ್ ಯಾವ್ದಪ್ಪ ಅಂದ್ರೆ five zero four five D John Deere tractor ಅಷ್ಟ ಸೆಕೆಂಡ್ ಹ್ಯಾಂಡ ಮಾರಾಟಕ್ಕಿದೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ ಮತ್ತು ರೇಟ, ಲೊಕೇಶನ್, ಅದು ಯಾವ ಪಾಸಿಂಗ್ ಐತಿ, ಪೇಪರ್ಸ್ ಕ್ಲಿಯರ್ ಅದಾವಲ್ಲೋ, ಟ್ರ್ಯಾಕ್ಟರ್ ಗುಡ್ ಕಂಡೀಷನ್ ಐತಿಲ್ಲೋ ಮತ್ತು ಜನರಲ್ ಸರ್ವಿಸಿಂಗ್ ಮಾಡ್ಸ್ಯಾರಲ್ಲೋ, ಅದ್ರ ಬಗ್ಗೆ ಇನ್ಫಾರ್ಮೇಷನ ಈ ವಿಡಿಯೋದಾಗ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ ವಿಡಿಯೋ ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ರೆ ಈ ವಿಡಿಯೋ ಪೂರ್ತಿ ನೋಡಿರಿ. ವಿಡಿಯೋ ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ಗೆಳೆಯರಿಗೆ ಶೇರ್ ಮಾಡಿರಿ. ಮತ್ತು ನಮ್ಮ ವಿಡಿಯೋದಾಗ ನಿಮ್ಗೆ ಡೌಟ್ ಇದ್ರೆ ಕಮೆಂಟ್ ಮಾಡಿರಿ. ರಿಪ್ಲೈ ಮುಖಾಂತರ ನಾವು ನಿಮಗೆ ಗೆಳೆಯ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತಂಥ ಒಳ್ಳೆ ಒಳ್ಳೆ ಸೆಕೆಂಡ್ ಹ್ಯಾಂಡ್ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಯಾಕಪ್ಪ ಅಂದ್ರೆ ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಮಾರಾಟ ಮಾಡೋರಿದ್ರೆ ಅಥವಾ ಕೊಂಡುಕೊಳ್ಳೋರಿದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಅನುಕೂಲ ಆಕೈತಿ. ಬನ್ನಿ ಗೆಳೆಯರೆ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರು, John Deere five zero four five D second hand tractor ಅಷ್ಟೇ ಇದು ಕೂಡ ಮಾರಾಟಕ್ಕಿದೆ. ಮಾಡಲ್ ಗೆಳೆಯರೆ ಎರಡು ಸಾವಿರದ ಇಪ್ಪತ್ತ್ಮೂರು ಐತಿ, ಹೊಸದೈತಿ, ಭಾಳ ಯೂಸ್ ಮಾಡಿಲ್ಲ ಗೆಳೆಯ. ಟ್ರ್ಯಾಕ್ಟರ್ಗೆ ಲೋನ್ ಕೂಡ ಅವೈಲೇಬಲ್ ಐತಿ, ಲೋನ್ ಮ್ಯಾಗ ತೊಗೊಂಡು ತೊಗೋಬೋದು. ಅದೇ ರೀತಿ ನಿಮಗೆ ಸೆಕೆಂಡ್ ಹ್ಯಾಂಡ್ ಟ್ರ್ಯಾಕ್ಟರ್ಗಳ, ಟೇಲರ, ಜೆ ಸಿ ಬಿ, ಬೈಕ ಹಳೆ ಕೊಡೋದಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಆ್ಯಂಡ್ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟ್ ಮಾಡಿ ಯೂಟ್ಯೂಬ್ನಾಗ ಹಾಕ್ತೀವಿ. ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಕೂಡ ನೀವು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ನ್ಯೂ ಮಾಡಲ John Deere five zero four five D second hand ಯಾರು ಟ್ರ್ಯಾಕ್ಟರ್ ತೊಗೊಳ್ದ್ರ ಈ ವಿಡಿಯೋ ಪೂರ್ತಿ ನೋಡಿರಿ. ಅಷ್ಟು ಮೀರಿ ನಿಮ್ಗೆ ಅರ್ಥ ಆಗಲಿಲ್ಲ ಅಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸೋಕೆ ಪ್ರಯತ್ನ ಮಾಡ್ತೀವಿ. ಮತ್ತು ಇದು ಜಾನ್ ಡಿಯರ್ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ಮೂರು ಮಾಡಲ್ ಐತಿ, ಆಲ್ ಪೇಪರ್ಸ್ ಎಲ್ಲ ಕ್ಲಿಯರ್ ಅದಾವ, ಮೀಡಿಯಮ್ದಾಗ ಹುಡ್ಡ ಐತಿ, ಬಂಪರ್ ಐತಿ, ಸಿಂಗಲ್ ಓನರ್ ತೊಗೊಳೋರು ಸೆಕೆಂಡ್ ಓನರ. ಗೇರ್ ಟ್ರ್ಯಾಕ್ಟರ್ಗೆ power steering, oil brake, oil clutch ಬರ್ತೈತಿ. ಫೈನಲ್ ಟು ಫೈನಲ್ ಗೆಳೆಯರೆ ಆರು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಹೇಳ್ಯಾರ. ಆ ಲೋನು ಕೂಡ ಅವೈಲೇಬಲ್ ಐತಿ. ಮತ್ತು ನೀವು ಒಂದು ಲಕ್ಷ ಕಟ್ಟಿ ಉಳ್ದ ಲೋನ್ ಸಹ ಮಾಡಿಸಿ ತೊಗೋಬೋದು ಈ ಟ್ರ್ಯಾಕ್ಟ್ರ. ಮತ್ತು ಈ ಟ್ರ್ಯಾಕ್ಟರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.